ಹೇಳ್ಬೇಕ.
ಅದು ಜವಾರಿನಿಂದ ಹೈಬ್ರಿಡ್ ಏನು?
ಮತ್ತೆ ಹೈಬ್ರಿಡ್ ಬಂತಿಗ ಹಂಗೈತಿ ಎಲ್ಲ ಕಡೆ.
ಬಾ ಬಾ ಬಾ, ನಮ್ಮಪ್ಪ ಈ ಕಡೆ ಬರಾಕತ್ತಾನ ಬಾ.
ಅಲ್ಲ, ನಾ ಹಾದಿ ಹಿಡಿದು ಊರಾಗ ಹೊಂಟ್ರೆ ಒಂದು ನಾಯಿಗಳು ನಾನು ಬೆನ್ನು ಬಿಡಂಗಿಲ್ಲ. ಅಲ್ರಿ, ಗಂಡು ನಾಯಿಗಳು ನಾನು ನೋಡಿದ್ರೆ ಸುಮ್ಮ ಬಂದು ನನ್ನ ಕಾಲಂತೆಗೆ ಬೀಳ್ತಾವು. ಅಂತಾದ್ರಾಗ ನಮ್ಮ ಊರಾನ ಹೆಣ್ಣು ನಾಯಿಗಳು ಅಂತೂ ನಾನು ನೋಡ್ರೆ ಸುಮ್ಮ ಬಂದು ನಾನು ದೋತ್ರ ಕಚ್ಚಿನ ಕಳ್ಳಾಗ ಬರ್ತಾವ. ಅವನು ಏನ್ರಿಪ್ಪ ನನ್ನ ಬಾಳೆ ಹಾಚೆ. ಇವ್ಯಾವ ಗಿರಾಕಿಗಳು ಹಿಂಗೆ ತಂಡ್ಯಾಗ ತಿಂಡಿಗೆ ಬಿದ್ದು ತ್ಯಾಕೆ ಹೊಡೆದ್ ನಿಂತಾವು?
ಹಡಪತ್ತಿದ್ ನಾಯಿ ಅಂತವಣ ಹಚ್ಚ ಹಚ್ಚ ಅಂತ.
ಏ ನಾವು ಗಿಡಕ್ಕಾದ ಎಮ್ಮೆ ಅಂತಕಿನ ನನಗೆ ಹಡಪ್ ಹತ್ತಿದ ಅಂದಿ ಅಂತಕಿನೈತಿಯ. ಏ ಸಲಾರ ಇಲ್ಲಿ ಅದನ್ನು ಏನೇ ಮನಕ
ಏನೋ ಮಾರಾಯ, ಅವನವ್ ನೋಡಿ ನಮಗೊಂದು ಕಾಟ್ ಹತ್ತೈತಿ, ನಿನಗೊಂದು ಕಾಟ್ ಹತ್ತೈತಿ. ಅವನವನ ಪೂಲ್ ಯಾರ ಕಡೆ ಹೋದ್ರೆ 2015ರಾಗ ಹೆವ್ ಪಡ್ಯಾತೋ ಹೆವ್ ಪಡ್ಯಾತೋ ಹೆವ್ ಪಡ್ಯಾತೋ ರಾಡ್ ಸರಿಯಾಕ ಮೈ ಹೌತಿ ಪಡ್ಯಾತೋ ಪೂಲ್ ಪಡ್ಯಾತೋ ಅಂದ್ರೆ, ಈ ಕಡೆ ಕುರ್ರ ಕಡೆ ಹೋದ್ರ ಬರೇ ಕುಡುಕ್ರು ಹಿಂಗ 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 ಮಾಡ್ತಿರ್ತಾರೆ. ಕೆಳಕ್ ಹೋದ್ರ ಅವನು ನಾಯಿಗಳು ಹತ್ತಿರ ಸುಮಾರು ಹೋದ್ರೆ ಹಿಂಗೆ ಹೋದಿರ್ತಾವು. ನಮ್ಗೊಂದು ಪೀಠ ಅದೈತಿ, ನಿಂದೊಂದು ಏನು ಕಾಟ?
ಅಲ್ಲಲ್ಲಿ
5 ನಿಮಿಷ ಕಡೆ ಹೋಗೋ ಮರ ಕಮ್ಮನಂತ ಪೀಸ್ ಸಿಕ್ಕತಿ, ಸುಸ್ಸಾಗೋ ಮಟ್ಟ ಬಿಡು ಮಗ ಅಲ್ಲ.
ಅಲ್ಲ, ಇನ್ನೇ ಮೊದಲು ನಾಯಿ ಹಂಗ ಉದುರ್ತಾವ? ನಿಮ್ಮ ಅವ್ವ ನೀನು ಕುಕ್ಕರ್ ಮುಂದೆ ಹಡ್ದಾಳನ?
ಕುಕ್ಕರ್ ಮುಂದಿಲ್ಲ
ಹಂಗ ಯಾಕದು ಬರೋಬ್ಬರ ಉಜಿಲ್ ಹೊಡಿದಿಲ್ಲ ಮೂರು ಹೊಡಿಯಪ್ಪ.
ಈ ಕಡೆ
ಅಲ್ಲ ಮಗನ, ನನಗೆ ಆ ಕಡೆ ಹೋಗತ್ತೆ ಹೇಳ್ತೀನಿ, ನೀ ಏನು ಮಾಡ್ಬೇಕತ್ತಿ ನಾನು ಕಳಿಸಿ? ಆ ಅಲ್ಲ, ನೀವೇನು ಹಾದಿ ಮೇಲೆ ನಿಂತ ಕಬಡ್ಡಿ ಸ್ಟಡಿ ಮಾಡಾಕತ್ತೀರೋ ಏನು ಯಾರು ಇಲ್ಲದ ಕಾಲು ಎತ್ತಿ ಸ್ಟಡಿ ಮಾಡಾಕತ್ತೀರೋ?
ಅಲ್ಲೋಪ
ನೋಡ್ರಿಪ್ಪ, ನೀಕಿನ ನೋಡ ನಾವು ಕಾಲ ಕೆಟ್ಟು ಹೋತ್ರಿ.
ತಪ್ಪು
ಈಗಿನ ಹುಡುಗಿಯಾರನ್ನ ಕಾಲೇಜಿಗೆ ಕಳಿಸಿದ್ರ ಸಾಕ, ಸಿಕ್ಕಲ್ಲಿ ಇದಂತೂ ಚಾಲು ಇರ್ತೈತಿ. ಈಗ ನಿಂತಿರ್ಲ ಹೊಯ್ಕೊ ಬಡ್ಕೊಂಡು ನಿಮ್ಮದು ತೋರಿಸಿರಿದ
ಬೆನ್ನಿಗೆ ಬಿದ್ದು ಬೇತಾಲ್ತನ ಹಂಗ್ಯಾಕೆ ಹೊಯ್ಕೋತ ಬಡ್ಕೋತ ಬರ್ಲಾಕತ್ತೇದಿ? ಒಂದ್ ಸ್ವಲ್ಪ ಕಂಬೆ ಸ್ಟಡಿ ತಗೊಳಕತ್ತೇನಿ, 5 ನಿಮಿಷ ತಡ್ಕೊಲ್ಲ.
ತಮ್ಮ ಇನ್ಕ ತನಕ ನಾವು ಅದನ್ನ ಹೇಳೀನಿ, ಕಬಡ್ಡಿ ಸ್ಟಡಿ ಮಾಡಾಕತ್ತೀರೋ ಏನು ಯಾರು ಇಲ್ಲ ದಾರ್ಯಾಗ ಕಬಡ್ಡಿ ಆಡಾಕತ್ತೀರೋ?
ಇಲ್ಲಪ್ಪ, ಒಂದನೇ ಅಂತ ಹಿಡಿದು ಸೆಕೆಂಡ್ ಇಯರ್ ಮಟ್ಟ ನಾವಿಬ್ರು ಕ್ಲಾಸ್ ಫ್ರೆಂಡ್ ರೀ.
ಹಾಂ ಹಾಂ ಹ್ಞೂ
ಕೇಳಲ್ಲಿ
ಹಂಪ ಹರಿತವ ನೀ ನಾನು.
ನೀವೇನು ಕ್ಲೋಸ್ ಫ್ರೆಂಡ್ ಅಲ್ಲ ಮಗನ, ನೀ ಸೀಟ್ ಸಿಕ್ಕಲ್ಲಿ ಫ್ರೀ ಸೀಟ್ ಸಿಕ್ಕಲ್ಲಿ ಸಿನಿಮಾ ನೋಡ್ಕೊಂಡು ಪ್ರವಾಸ ಮಾಡೋ ಮಗ ನೀ.
ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಇತ್ತ ಬಾಳ ಸಣ್ಣ ಕೂಸ.
ಮಾಮ ನೀ ಕೇಳ್ತೇನ? ಅವ್ ನೋಡು ನಮ್ಮಪ್ಪ ಈ ಪೀಸ್ ತೆಗಿಬೇಕಾದ್ರೆ ಇದ್ರ ಮೊಣಕಾಲ್ ಪಟ್ಟೆ ಏನು ಉಳ್ದಿಲ್ಲ ಗೊತ್ತ ನಿನಗ? ಸಮುದ್ರ ದಂಡ್ಯಾಗ 16 ಕೌದಿ ಹರಿದಿದ್ ಮಗ ಅದ ನಾವು.
ಏ ತಮ್ಮ, ಏ ತಂಗಿ ಗಪ್ಪ ಯವ್ವ, ಬಾ ನೀವು, ನೀ ಬಾರ, ನೀ ದೂರ ಹೋಗು ನನಗೆ ಬಾ. ನೀನು ಬರೇ ಹಿಂಗೆ ಹಿಂಗೆ ಮಾಡ್ಲಾತಿದಿಲ್ಲ ಯಾಕೆ ತಮ್ಮ, ಹಿಂಜುಲಿಸಕಾಯ್ತೇನೆ ಮತ್ತೆ ನಿನಗೆ?
ನಿನಗೇನು ಕಾವಾಡಕ ಅವಂಗ
ಹ್ಞೂ
ಬೇರೆ ಡ್ಯಾನ್ಸ್ ಐತವ್.
ನೀ ತಂಗಿ, ನೀ ಬಂದು ಇವ್ರ ಜೋಡಿ ಯಾಕೆ ನಿಂತಿ ಹಂಗೆ ಮಾಡ್ಲತ್ತನವ?
ಯಪ್ಪ ನಾನು ನಿನ್ನ ಮಗಳು ಬಸಂತೆ.
ಓ ಏನಾತಿಲ್ಲಿ? ಓ
ಪೀಡ್ಸ್ ಬರ.
ಯವ್ವ ಮಗಳ ತಂಗಿ, ಇದನ್ನ ಏನು ಉದ್ದ ಅಂತ ಏನು ಕೊಟ್ಟು ನನ್ನ ಕೈಯಾಗ?
ಹೇಳಪ್ಪ. ಯಪ್ಪ ನಿನಗೆ ಪೀಡ್ಸ್ ಬಂತಲ್ಲ, ಅದಕ್ಕೆ ನಿನ್ ಛತ್ರಿ ನಿನ್ ಕೈಯಾಗ ಕೊಟ್ನು ಯಪ್ಪ.
ಓ ಪೀಡ್ಸ್ ಬಂದೈತೆ ತಿಳಿ ನನ್ನ ಕೈಯಾಗ ಛತ್ರಿ ಕೊಟ್ಟು ಬಡ್ಗಿ ಕೊಟ್ಟಿವ.
ನಿನ್ ಛತ್ರಿ ಹಿಂದಿಟ್ಟ ಅಳಿಯಾಡ್ಸಕ್ ಬಂದ್ರ ನಾವೇನು ಹೊಯ್ಕೊಳ್ಳೋಣ?
ಐತ್ ತಂಗಿಲಿ, ಅದು ಹೋಗ್ಲಿ, ನೀ ಏನು ಛತ್ರಿಯರಿ ಕೊಡ್ಲಿ ಬಡಿಗೇರಿ ಕೊಡ್ಲಿ, ನಿನ್ನವನ ನೀ ನಿನ್ನ ಹಿಂಗ ಸೈಲ್ ಬಿಟ್ರೆ ಒಂದು ವರ್ಷ ತುಂಬ ಕೊಡ್ದ್ರಾಗ ನೀ ನನ್ನ ಕೈಯಾಗ ಕೂಸಿನೂ ಕೊಡ್ತೀಯ. ನಡಿಯೋ ನಿಮ್ಮ ಅವನ ಮನೆಗೆ. ಯವ್ವ ಮಗಳ,
ತಪ್ಪು ತಿಳ್ಕೊಬೇಡ ಮಾವ, ನಾ ಇಬ್ಬರು ಕ್ಲೋಸ್ ಫ್ರೆಂಡ್ ಅದೀವು, ಜಂಪ್ಕಂಡೆ ಬೇರೆ ಕಲ್ತೀವು. ಈಗ ಮತ್ತೆ ಹೊಳ್ಮಲ್ ರಿಟರ್ನ್ ಜಂಪ್ಕಂಡ್ jambagi ಪೇಸ್ ಹಾಯ್.
ಇಲ್ಲೇ ಮಗಣ ಫ್ರೆಂಡ್ ಅಂತ ಹೇಳಿ ಫ್ರೀ ಸೀಟ್ ಸಿಕ್ಕಲ್ಲಿ ನೀ ಸಿನಿಮಾ ನೋಡ್ಕೊಂಡು ಬಸ್ ಹತ್ತಿ ಹೋಗು ಮಗ ನೀ. ಅಂಥದ್ರಾಗ
ಮತ್ತ
ನನ್ನ ಮಗಳನ್ನ ನಿನ್ನ ಕೈಯ ಬಂತಿಕ್ಕಳು ಇರ್ಲಿ ತಂಗಿ ಬಾಲ್ಯ.
ಹಾ ಹೇಳಪ್ಪ,
ನಿಂದು ಎಷ್ಟು ಚಂದ ಹಾಡು ಆಡ್ತಿದ್ ನೀ ಮೊದಲು, ಭಾಳ ದಿನ ಆತು ಕೇಳಿಲ್ಲ. ಮತ್ತು ಒಂದು ಹಾಡು ಆಡ್ಲ.
ನಿನಗೋಸ್ಕರ ಹಾಡ್ಲಾರ್ದ ನಾ ಇರ್ತೀನಿ ಅಪ್ಪಪ್ಪ. ನಿನ್ನ ಖುಷಿನ ನನ್ನ ಖುಷಿ, ನಿನ್ನ ಆಸೆನ ಇವತ್ತು ಕೊನೆ ಆಸೆ ಅಂತ ತಿಳ್ಕೊಂಬಿಡು. ಹಾಡ್ಲ ಅಂದ್ರ ಇವತ್ತು ನಾಟಕದಾಗ ಹಾಡಾಕತ್ತೀನಿಲ್ಲ, ಅದ್ರ ಸಂಬಂಧ ಹೇಳಪ್ಪ. ನಿನ್ನ ಮದುವೆ ಆಗ್ಲಾರ್ದ ಮತ್ತೆ ಈ ಬೀಜ ಉದುರ್ಸೇನಿ?
ಹಂಗಲ್ಲ ಯವ್ವ.
ಹಾ
ಹೇಳಿ ಸರಿ ನೀನು ಅವನ ಈ ಸುಳಿ ಮಗ ಗೊತ್ತಿಲ್ಲ, ಮದುವೆ ಆಗಿಲ್ಲ ಅಂತ ಹೇಳ್ಯಾನಿಲ್ಲ.
ಹೋಗ್ಲಿ ಬಿಡು ಅಪ್ಪ, ನಿನಗೋಸ್ಕರ ಒಂದು ಹಾಡ ಕಲ್ಕೊಂಬಂದಿನಿ. ಹಾಡ್ಲಿ ಹಂಗಂದ್ರ ಕಿವ್ಯಾಗ ಬರೋಬ್ಬರಿ ತೂತದಾವಿಲ್ಲ?
ಸೌಂಡ ಕಡಿಮೆ ಆಗ್ಯಾವ, ಜಗ್ಗ ಬೇಡ
ಅದಾವು ಅದಾವು ಅದಾವು. ಹಾಡ್ತೀನಿ ಕೇಳಪ್ಪ ಹಂಗಂದ್ರ. ಮಸ್ತಾರ ಪಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ, ಬಿಡಬಾರ್ದು ನೋಡಿ ಇವತ್ತು.
ನೀ ಬಾ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಯಾಕ ಯಪ್ಪ ಎಂತ ಫೇಮಸ್ ಹಾಡು, ಸತ್ತಾಗ ಹಾಟ ಆಡ್ತಾರ ಇದನ್ನ.
ತಂಗಿ ಹಂಗಲ್ಲ ಹಾಡ
ಹಂಗಲ್ಲದ ಗುಮ್ರೋ ಗುಮ್ರೋ ಸಂದ್ಯಾಗ ಹಾಕಿ ಗುಮ್ರೋ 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 ಸಂದ್ಯಾಗ ಹಾಕಿ ಗುಮ್ರೋ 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 ನಮ್ಮ ಅಪ್ಪಣ್ಣ ಸಂದ್ಯಾಗ ಹಾಕೊಂಡು ಗುಮ್ರೋ.
ಸತ್ತಿಲ್ಲಿದಿನ.
ಅಲ್ಲೇ ನೀ ಹೋದ್ ಜನ್ದಾಗ ಕಾರ್ಕೊಟ್ಟ ಮಿಷನ್ ಇಟ್ಟಿದ್ದೇನು?
ಇಟ್ಟಿನಿ.
ಯಾಕೆ ಬರೋಬ್ಬರನ್ನ ಕೊಟ್ಟಾಕತ್ತಿದ್ದೆ ನೀನು ತಗೊಂಡು?
ಕರೆಂಟ್ ಬಿಲ್ ಹಚ್ಚಕನ ಬಿಟ್ನಿ. ಈಗ ಸಿದ್ದರಾಮಯ್ಯ ಸರ್ಕಾರ ಮತ್ತೆ ಅಂದಾಗ ಕಮ್ಮಿ ಆಗೈತಿ, ಮತ್ತೆ ಇಡಾವನಿಗೆ.
ಅದಕ್ಕ ಯಂಗರ ಇರ್ಬೇಕು ನೀನು ಗುಣಿ ಅಂತೀನಿ ನಾನು. ಇಟ್ಟು ಹಾರ್ಯಾಡಾಕತ್ತ ನಮ್ಮ ಮಗನ್.
ಏ ನೋಡಾಕ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳು ಅಡ್ಡ, ಸಿಗದ ಬಾ ಅಂದ್ರ ಒಟ್ಟ ಬರುವಲ್ದು ಮ್ಯಾಲಿನ ಹೊಲದ ಒಡ್ಡ. ಏ ನೋಡಾಕು ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳು ಅಡ್ಡ, ಸಿಗದ ಬಾ ಅಂದ್ರ ಒಟ್ಟ ಬರುವಲ್ದು ಮ್ಯಾಲಿನ ಹೊಲದ ಒಡ್ಡ. ಏ ರೊಕ್ಕನ ಕೊಟ್ಟಿದ್ದ ಗಾಡಿನ ಕೊಟ್ಟಿದ್ದ ನನಗಾಗಿ ನನ್ನ ಮಾವ, ನನಗಾಗಿ ನನ್ನ ಮಾವ, ಅಡ್ಯಾಸಿ ನನ್ನ ಜೀವ.
ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನೋ ನಿನ್ನ ಹೊರತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ವಾದರ ನೀ ಜೀವ ಉಳಿದಿಲ್ಲ ನೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ವಾದರ ನೀ ಜೀವ ಉಳಿದಿಲ್ಲ ನೋಡ.
ಕುಡುಕ ಕುಡುಕ.